ರೀ ರೀ ರೀ,
ಯಾಕ?
ಚಿಕನ್ ತಗೊಂಬರ್ರಿ, ಇವತ್ತು ಸಂಡೇ ಐತಿ.
ಚಿಕನ?
ಹ್ಞೂ ರೀ, ಬೋನ್ಲೆಸ್ ತಗೊಂಬರ್ರಿ, ಬಿರಿಯಾನಿ ಮಾಡ್ತೇನೆ.
ಆಯ್ತು, ತೊಗೊಂಬರ್ತೀನ.
ದೂರ ದೂರನೇ ದೂರ ಮೋಸ ಮಾಡಲೆ. ಹೋದೆ ನೀನು ಏನೆಂದು ಕರೆಯಲಿ ಹೇಳಿ.
ಕೆಲಸ ಬಗ್ಸ ಅದ ಇಲ್ಲಿ ನಿನ್ಗೆ ಮುಂಜಾನೆ ಸಂಜೆ ಮಟ್ಟ ದಿನ ಮಾಡ್ಕೊಂಡಿರ್ತಿ ಮೊಬೈಲ್ ನೋಡ್ಕೊಂತ ಮಗನ.
ನೀನ್ ನೋಡ್ಕೊಂಡು ಹೋಗಲೇ, ಮತ್ ನಂದು ಹೇಳಾಕ್ ಬಂದ್ ನೀವ. ಅಡೆ ಏನ್ ಬಾಳೆ ಮಾಡಿ. ಯಾಕ್ಲೆ ದೋಸ್ತ ಈ ಕಡೆ?
ಇದು ಬಿಡ್ಲೆ, ಸಂಡೆ ಅಲ್ಲ, ಚಿಕನ್ ತರ ಕುಂಟಿದ್ನಿ, ಸ್ವಲ್ಪ ಕೆಲ್ಸ ಇತ್ತು.
ಹಾ, ನಮಗೇನಿಲ್ಲ ಮತ್ತೆ.
ನಮಗಲ್ಲಿ ಬಿಡ್ಲೆ, ಅವ್ರು ನಮ್ಮ ಅಂಕಲ್ ಮನ್ಯಾಗ ಬಾಜು ಅದಾರಲ್ಲ, ಅವ್ರಿಗೆ ಅದ.
ಸುಳ್ಳು ಹೇಳೋದು ಭಾರಿ ಕಲ್ತಿ ಬಿಳಿ, ಆದ್ರೂ ಇತ್ತೀಚೆಗೆ ನೋನ್ ಮಗ ಯಾಕ ಸುಳ್ಳು ಹೇಳ್ದಂಗೆ ಕಾಣ್ತಾನಿವ. ಒಮ್ಮೆ ಮನೆಗೆ ಹೋಗಿ ನೋಡೇ ಬಿಡೋಣ. ಚಿಕನ್ ಇಲ್ಲ ಅಂದ್ರು ಚಾರ ಕೊಟ್ಟ ಕೊಡ್ತಾರ, ಹೋಗೇ ಬಿಡೋಣ ನಡಿ ಮನೆಗೆ.
ಅಣ್ಣ, 1 kg boneless chicken ನನಗೆ ಇದ್ರಾಗ ಹಾಕಿ, ಇದ್ರಾಗ ಬೇಕು.
ಹಾ, ನಾವ್ ಇದ್ರಾಗ ಕೊಡಂಗಿಲ್ರಿ, ಪ್ಲಾಸ್ಟಿಕ್ ಹಾಳೆ ಹಾಕಿ ಕೊಡಂಗಿಲ್ಲ.
ಪ್ಲಾಸ್ಟಿಕ್ ಯೂಸ್ ಮಾಡೋದಿಲ್ರಿ, ನೀವು ಪ್ಲಾಸ್ಟಿಕ್ ಯೂಸ್ ಮಾಡಬೇಡ್ರಿ, ಪ್ಲಾಸ್ಟಿಕ್ ಒಟ್ಟ ಯೂಸ್ ಮಾಡಬೇಡ್ರಿ, ಇದ್ರಾಗ ಹಾಕೊಡ್ರಿ ನನಗೆ.
ಆಯ್ತು ಬಿಡ್ರಿ, ಹಾಕಿ ಕೊಡ್ತೀವಿ. ಆದ್ರ ಬೋನ್ಲೆಸ್ ಅಂದ್ರೆ ಎಲ್ರಿ ಅದ್ ಎಂತದ್ರಿ?
ನನಗೂ ಗೊತ್ತಿಲ್ರಿ, ನಾನು ಏನ್ ತೇಳಿ ಕಳ್ಸಾಳ, ಬೋನ್ಲೆಸ್ ಬೇಕು, ಬೋನ್ಲೆಸ್ ಹಾಕೊಡ್ರಿ.
ಹಂಗಂದ್ರ ಬೋನ್ಲೆಸ್ ಅಂದ್ರೆ ಯಾವ್ದ್ರಿ? ಹಾ ತಡ್ರಿ, ನಾನು ಇವತ್ತು ಕುಂತೇನೆ ಅಂಗಡ್ಯಾಗ, ನಮ್ ಕಾಕಾರ ಫೋನ್ ಹಚ್ತೀನಿ ತಡ್ರಿ, ಅವ್ರು ಕೇಳ್ತೀನಿ ನಾನು.
ಹಲೋ ಹೇಳು. ಹಲೋ ಕಾಕ, ಬೋನ್ಲೆಸ್ ಚಿಕನ್ ಅಂದ್ರೆ ಯಾವ್ದು ಕಾಕ? ಇವ್ರಿಗೆ ಬೋನ್ಲೆಸ್ ಚಿಕನ್ ಅಂತ ಇವ್ರು ತಲಿ ತಿನ್ನಾಕತ್ ಬಿಟ್ರ ಇಲ್ಲಿ ಬಂದ.
ಬೋನ್ ಲೆಸ್ ಅಲ್ಲದು, ಬೋನ್ ಲೆಸ್ ಇದ್ದಿರ್ಬೋದು ನೋಡು, ಕರೆಕ್ಟಾಗಿ ಒಮ್ಮೆ ಕೇಳೋರಿಗೆ.
ಯಾವ್ದು ಕೊಡ್ಬೇಕ್ರಿ? ಬೋನ್ಲೆಸ್ ನ ಬೋನ್ಲೆಸ್ ಇರೋದು ಯಾವ್ದ್ರಿ ಅದ?
ಯಪ್ಪ ಮಾರಾರ, ಬೋನ್ಲೆಸ್ ರೀ, ಬೋನ್ಲೆಸ್ ಕೊಡ್ರಿ.
ಏ ಕಾಕ, ಬೋನ್ಲೆಸ್ ಅನ್ನತ್ತಾರೋ ಕಾಕ ಅವ್ರ.
ಒಬ್ಬನ ಸಂಬಂಧ ಎಲುಬಿಲ್ಲಾರ ಕೋಳಿ ಅಲ್ಲಿ ಹುಟ್ಸೋನು. ಅಲ್ಲೇ ಯಾವ್ದಾರ ಒಂದು ಕೋಳಿ ಕಟ್ ಮಾಡಿ ಎಲುಬು ಬ್ಯಾರೆ ಮೆತ್ತಂದು ಬ್ಯಾರೆ ಮಾಡಿ ಕೊಟ್ಟು ಕಳ್ಸೋಂಗ.
ಹಾ ಆಯ್ತು ಆಯ್ತು ಆಯ್ತು. ಹಾ ಕೊಡ್ತೀನಿ ತಡ್ರಿ, ಕೊಡ್ತೀನಿ.
ಹಾ. ಏ ಕರೆದಚ್ಚ, ನಮಗ್ ಬೆಳೆದ್ ಬೇಡ, ಕರೆದಚ್ಚ, ಕರೆದ
ಸರಿಯಾದ್ರ?
ಕರೆದಚ್ಚ.
ಏ ಅಲ್ಲೇ ಒಯ್ದು ಮನಿಗೆ ಹೋಗಿ ಬಣ್ಣ ಹಚ್ಕೊರಿ ಅದನ್ನ.
ಏ ಅಣ್ಣಾರ, ಹಗರ್ ಕಡ್ರಿ, ಅದಕ್ ನೋವು ಆಕೈತೆ ಅದಕ್ಕ.
ಇವಾಗ ತಗೋರಿ, ಅದ ಪ್ಲಾಸ್ಟಿಕ್ ಚಾಕು ಐತಿ.
ಹೌದ್ರಿಪ್ಪ, ನಾವ್ ಸಣ್ಣರಿದ್ದಾಗ ನಮ್ಮ ಮಾಸ್ತರ್ಗಳೆಲ್ಲ ಬೈದಾರ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತೇಳಿ. ಮತ್ತ ಆ ಪಾಪ ಯಾರು ಹಚ್ಕೊಂಡಾರ?
ಆಯ್ತು ತಗೋರಿ.
ಎಂತೆಂಥ ಗಿರಾಕಿ ಬರ್ತಾವೋ ಮಾರಾಯ.
ರೊಕ್ಕನ ಬಾಳ ಆತ್ ಬಿಡ್ರಿ ಅದಕ್ಕ, ತುಸಾರ ಕೊತ್ತಂಬಿಡ್ರಿ ನೀವ್ಯಾರ. ಏ ಈಗ ಇಲ್ಲಿ ಯಾಕೆ ಬಂದಿಲ್ಲ?
ಭಾಳ ದಿನ ಆಗಿತ್ತಲ್ಲ, ನಾ ಅದಕ್ಕೆ ಮಾತಾಡ್ಸೋಗೋಣ ಅಂತ ಹೇಳಿ ಬಂದೆ.
ಬ್ರೆಡ್ ಬಿಸ್ಕೆಟ್ ತಂದಿ ಇಲ್ಲ? ಅವ್ನು ಈಗ ಬೆಟ್ಟ ಆಗಿದ್ದಿಲ್ಲ ಅಲ್ಲೇ.
ತಂದೆನಲ್ಲೇ ಏನ್ ಬರ ಆತೈತಿ.
ಮತ್ತ ಒಬ್ಬನ ಬರೋದಲ್ಲ, ಮತ್ತ ಆ ಮಗ ಮಗನ ಕರ್ಕೊಂಬಂದ ನೀವು ಮಗ.
ಹಂಗ ನೋಡ್ ನಾವು.
ಮೂರ್ ಮೂರ್ ಮಂದಿ ಬರ್ತಿರಲ್ಲ.
ಅಲ್ಲ, ಹಂಗ ನೋಡ್ ನಾವು.
ಏ ಈಕಿನ
ಹೇಳ್ರಿ.
ಅದ ತುಪ್ಪ ಹೇಳಿದ್ದಲ್ಲ ತರಾಕ, ತೋಳಿ ತಂದೆ ನೋಡು ತೋ.
ಕೊಡ.
ಆ ಮಗನ ಗೊತ್ತಿಲ್ಲ ನನಗ, ತುಪ್ಪನ ಚಿಕ್ಕನ್ ಅದ. ನಾ ಮಗನ ಹಗರ್ ಹೊಡಿಲಿ ಚರ್ಮ ಅದ. ನಾಯಿ ಚರ್ಮ ಮಾಡಿ ನಮ್ದ. ಯಾವಾಗ ಅನುಕೂಲ ಆಕೆ ಅವಾಗ ಬರೋಪ್ಪ ನಾವು. ನೀವ್ ಹೇಳ್ದಾಗ ಬರೋಣ ನಾವು.
ಸುಮ್ ಕುಂದರ್ಲೆ, ಸುಮ್ ಕುಂದ್ರ.
ಹಾ ಹಾ ಹಾ
ಏನ್ರ ಪ್ಲಾನ್ ಮಾಡ್ಬೇಕಲ್ಲ ಇವಂಗ, ಹೊರಗೆ ಕಳ್ಸಕ್ಕೆ ಏನ್ರ ಮಾಡಿ. ತಡಿಲೆ, ನೀರು ಕುಡ್ದು ಬರ್ತಂತ ತಡಿಲೆ ಕುಂದ್ರ.
ಜ್ಯೂಸ
ಅಲ್ಲ, ಏನ್ರ ಪ್ಲಾನ್ ಮಾಡಿ ಕಳಿಸ್ಬೇಕು ಹೆಂಗಾರ ಹೊರಗೆ.
ನೀವು ಅಲ್ಲಿ ಹೋಗಿ ಕುಂದ್ರಿ, ನಾನೆಲ್ಲ ಹೇಳ್ತೀನಿ. ರೀ ರೀ ರೀ, ಬೋನ್ಲೆಸ್ ತಂದಿರಿಲ್ಲ ಚಿಕನ್?
ಯಾಕೆ ಭಾಳ ನಕ್ಕೊಂಬರ ಅತ್ತಿ? ಏನ್ ಬಿರಿಯಾನಿ ಮಾಡಿದ್ರ ನಿನ್ ಜಲ್ದ?
ಟ್ವಿಸ್ಟ್ ಐತಿ, ಟ್ವಿಸ್ಟ್.
ಹೌದಾ? ನಾವು ಇವತ್ತು ಹೊಟ್ಟೆ ತುಂಬ ಊಟ ಬಿಡಂಗಂದ್ರ ಖಾಲಿನ ಐತ್ ಹೊಟ್ಟೆ.
ಫುಲ್ ಭರ್ಜರಿ, ಫುಲ್ ಭರ್ಜರಿ, ಫುಲ್ ಭರ್ಜರಿ.
ಇವತ್ತು thanks ಗೆಳೆಯ. ಲೇ, ಬಿರಿಯಾನಿ ಜೊತೆ ಒಂದ್ ಸ್ವಲ್ಪ ಒಂದ್ ಪಾವ್ ಕಿಲೋ ಕಬಾಬ್ ಮಾಡ್ಸಲೇ.
ಕಬಾಬ್, ಬಿರಿಯಾನಿ, ಸುಕ್ಕ ಎಲ್ಲಾ ಸಿಗ್ತೈತಿ. ಒಂದ್ 10 ನಿಮಿಷ ಇರು.
ಓ, ಹಂಗಾರ ಬಸ್ಸುಗೂ ಫೋನ್ ಹಚ್ಚಲ ಹಂಗಂದ್ರ?
ಅವ್ರ ಅಪ್ಪಗೂ ಹಚ್ಚ.
ಓ, ಅಷ್ಟಂತಿಲ್ಲ, ಇವತ್ತು ಫುಲ್ ಹೊಟ್ಟೆ ಬಿಡಪ್ಪ ಅವನು.
ಹಾ, ಫುಲ್ ಐತಿ, ಭರ್ಜರಿ ಐತಿ.
ಹೋದನ.
ಅಬ್ಬಾ, ಇವತ್ತು ಮಸ್ತ್ ಕಟಿಬೇಕ.
ರೀ ರೀ ರೀ, ಚಿಕನ್ ಬೆಕ್ ತಗೊಂಡ್ ಹೋಗ್ಬಿಟ್ಟೈತಿ.
ಚಿಕನ್ ಕಬಾಬ್ ಸುಕ್ಕ ಅಂದಾಗ ಲೆಕ್ಕ ಹರಿತ್ ನನಗೆ, ಏನ ಮಾಡ್ಯಾರ ಗದ್ಲ ಇವ್ರು ಅಂತೇಳಿ.
ಮುಂದಿನ ಸಂಡೆ ತರ್ಸ್ತೀನಿ ತೊಲೆ ದೋಸ್ತ, ಮನಸ್ಸು ಏನ್ ಸಣ್ಣ ಮಾಡ್ಕೋಬೇಡ. ಮುಂದಿನ ಸಂಡೆ ತರಿಸ್ತೀನಿ, ತಿನ್ನಿಸ್ತೀನಿ. ಹಾ, ತಲಿ.
ಈಗ ಏನಾಯ್ತು ಲೇಗಳ, ಇನ್ನೂ ಟೈಮ್ ಇತ್ತಲ್ಲ.
ನಾನು ಈಗ ಹೊಲಕ್ಕೆ ಹೋಗ್ಬೇಕ, ಮತ್ತೆ ಮುಂದಿನ ಸಂಡೆ ಮಾಡೋಣಂತ. ಬಾ ಬಾ ಹೋಗ್ಬಾ.
ಹೌದಾ ದೋಸ್ತ?
ಹಾ, ಬಾ ಬಾ ಬಾ.
ಹೊಟ್ಟೆ ತುಂಬ್ತು ಬಿಡಂಗಂದ್ರ ನಂದ.
ಹಾ, ಬಾ ಬಾ ಹೋಗ್ಬಾ.
ಇದು ಯಾರು ಬರೆದ ಕಥೆಯೋ? ನಾ ಕೈ ಬಂದಿದ್ ಬಾಯಿ ಬರ್ಲಿಲ್ಲ ನೋಡ ಅವನ.